Hello, welcome back our YouTube channel Manjachar Kutumba YouTube channel. ಇವಾಗಲೇ ತಮ್ಲೈನಲ್ಲಿ ನೋಡಿರ್ತೀರಾ ಇವತ್ತು ಏನು ವ್ಲಾಗ್ ಅಂತ. ಇವತ್ತು it's my birthday. ಬನ್ನಿ, ಇವತ್ತು ನನ್ನ ಬರ್ಡೇ ವ್ಲಾಗ್ ಹೇಗಿರುತ್ತೆ ಎಲ್ಲಾನು ಕ್ಯಾಪ್ಚರ್ ಮಾಡ್ತೀನಿ, ನೋಡ್ಕೊಂಡು ಬರೋಣ. ನೀರನ್ನ ಉರಿಯಾಕಿದ್ದಾಳೆ, ಅದು ಆವಾಗಲೇ ಕಾದಿದೆ. ಬಟ್ ನಾನು ಇನ್ನೂ ಸ್ನಾನ ಮಾಡಿಲ್ಲ, ಇವಾಗ ಸ್ನಾನ ಮಾಡೋಕ್ಕೆ ಹೋಗಬೇಕು. ನಾನು ಎದ್ದಿದ್ದೆ ಏಯ್ಟ್ ಓ ಕ್ಲಾಕ್ ಆಗಿತ್ತು ಗೈಸ್. ಬನ್ನಿ ಈಗ ಸ್ನಾನ ಮಾಡಬೇಕು. ಹಾಗೆ ಸ್ವಲ್ಪ ನಮ್ಮ ಅಕ್ಕಂಗೆ ಹೆಲ್ಪ್ ಮಾಡ್ಕೊಂಡು ನೈನ್ ಓ ಕ್ಲಾಕ್ ಆಗೋಕ್ಕೆ ಹತ್ರ ಬರ್ತಿದೆ, ಏನು ಫೈವ್ ಮಿನಿಟ್ಸ್ ಫೋರ್ ಮಿನಿಟ್ಸ್ ಇದೆ ಅಷ್ಟೇ. ಇವಾಗ ನೈನ್ ಓ ಕ್ಲಾಕ್ ಆಗಿದೆ. ಬನ್ನಿ ಸ್ವಲ್ಪ ಹೆಲ್ಪ್ ತಂದು ಪೂಜೆ ಮಾಡೋಕ್ಕೆ ಅಂತ.
ನಾನು ಸ್ವಲ್ಪ ಗ್ಯಾಸೆಲ್ಲ ಸೀಟಿದ್ದೆ, ಹಾಗೆ ಸ್ವಲ್ಪ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡೆ ಗೈಸ್. ನೋಡ್ತಿರ್ಬೋದಲ್ಲ, ಫೈನಲಿ ಆಗಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ.
ಸ್ನಾನ ಮಾಡಬೇಕು ಅನ್ನೋದಕ್ಕೋಸ್ಕರ ತಲೆಗೆ ಕೈ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಕೊಟ್ಟಿದ್ದೀನಿ. ಇವಾಗ ನಮ್ಮ ಅಕ್ಕಂಗೆ ಸ್ವಲ್ಪ ಮನೆ ಒರೆಸ್ಕೊಡ್ಬೇಕು. ಸೊ ಒರೆಸ್ಕೊಟ್ಬಿಟ್ಟು ನಾನು ಡೈರೆಕ್ಟ್ ಸ್ನಾನಕ್ಕೆ ಹೋಗ್ತೇನೆ. ಇನ್ನು ಅವಳು ಒರೆಸ್ಕೊ ಬರ್ತಾಳೆ. ಹಾಗೆ ಇಬ್ಬರು ಸ್ನಾನ ಮಾಡಿಕೊಂಡು ಇವತ್ತು ಏನೇನು ಮಾಡ್ತೀವಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದು ನಿಮ್ಗೆ ತೋರಿಸ್ತೀನಿ. Keep watching.
ಇವಾಗ ತಾನೇ ಸ್ನಾನ ಆಯಿತು. ಹಾಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಫ್ಯಾನ್ ಹತ್ರ ಕೂದಲು ಆರಿಸ್ತಾ ಇದ್ದೆ. ಆದರೂ ಬೇಗ ಆರಲಿಲ್ಲ ಕೂದಲು, ಹಾಗಾಗಿ ಸುಮ್ಮನೆ ಹಾಗೆ ಕ್ಲಿಪ್ ಹಾಕ್ಕೊಂಡು ಹೊರಟೆ ಗೈಸ್. ಆ ಸ್ನಾನ ಎಲ್ಲ ಆದಮೇಲೆ ದೇವ್ರಿಗೆ ಸ್ವಲ್ಪ ದೀಪ ಹಚ್ಚೋಣ ಅಂದ್ಬಿಟ್ಟು ದೇವ್ರ ಫೋಟೋನೆಲ್ಲ ರೆಡಿ ಮಾಡಿಕೊಂಡು ನೋಡ್ತಿರ್ಬೋದಲ್ಲ, ಈ ಥರ ಫೈನಲಾಗಿ ನಮ್ಮ ದೇವ್ರ ಫೋಟೋಸ್ಗಳು ಕಾಣ್ತಾಯಿದ್ವು. ಹಾಗೆ ಎಲ್ಲ ಪೂಜೆ ಮಾಡಿ ಹೊರಟು. ಎಲ್ಲಿಗೆ ಹೊರಟು ಅಂತ ನೀವೇ ನೋಡಿ. ಇವಾಗ ಸಿಟಿ ಬಸ್ ಹತ್ಕೊಂಡು ನಮ್ಮೂರಿಂದ ಹೊರಟಿದ್ದೀವಿ. ಇವಾಗ ನಮ್ಮ ಇನ್ನೊಬ್ಳ ಅಕ್ಕ ಎಂಟ್ರಿ ಆದ್ಲು ಬಸ್ಗೆ, ಅಂದರೆ ನಮ್ಮೂರಿಂದ ಹಾಗೆ ಬಸ್ ಹತ್ಕೊಂಡ್ಳು. ಸೊ ಅವಳು ಹಾಗೆ ಹಾಯ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಬನ್ನಿ ಎಲ್ಲಿ ಹೋಗ್ತಾಯಿದ್ದೀವಿ ಅಂತ ನೋಡೋಣ. ಇವಾಗ ಸದ್ಯಕ್ಕೆ ನಾವು ಪಡುವಾರಹಳ್ಳಿ ಹತ್ರ ಹೋಗ್ತಾಯಿದ್ವಿ ಗೈಸ್. ಆಮೇಲೆ ಅಲ್ಲಿಂದ ನಾವು ದೊಡ್ಡ ಗಡಿಯಾರ ಹತ್ರ ಇಳ್ಕೊಂಡು ನಾನು.
ಸ್ವಲ್ಪ ಹಾಗೆ ಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತು, ಅಂದರೆ ಡ್ರೆಸ್ನ ತೊಗೊಂಡಿರೋದನ್ನ ಚೇಂಜ್ ಮಾಡಬೇಕು ಆಯಿತು ಅಂದ್ಬಿಟ್ಟು ನಾನು ನಮ್ಮ ಸಿಸ್ಟರ್ಸ್ ಎಲ್ಲ ಹೋಗ್ತಾಯಿದ್ವಿ. ಈಗ ಫೈನಲಿ ನಾವು ಡ್ರೆಸ್ ನೋಡ್ತಿರ್ಬೋದಲ್ಲ, ಇದನ್ನು ಹಾಕ್ಕೊಂಡಿದ್ದೀನಿ, ಬಟ್ ಇದನ್ನೇ ತೊಗೊಂಡಿದ್ದು.
ಹಾಗೆ ನಾವು ಮೂರು ಜನ ಎಲ್ಲಿದ್ದೀವಿ ಅಂದರೆ ಸಿ ಬಿ ಎಸ್ಸಲ್ಲಿದ್ದೀವಿ, ಅಂದರೆ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಮೈಸೂರಲ್ಲಿದ್ವಿ. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಬಸ್ಸು ತುಂಬ ರಶ್ ಇತ್ತು ಗೈಸ್. ಅವತ್ತು ಗುರುವಾರ ಆಗಿದ್ದರು ತುಂಬ ಅಂದರೆ ತುಂಬ ರಶ್ ಇತ್ತು. ನೋಡಿ ಇವಾಗ ನಾನು ಕ್ಯಾಪ್ಚರ್ ಮಾಡ್ತಿದ್ದೀನಿ. ಈಗ ಫೈನಲಿಯಾಗಿ ಬಸ್ ಹೊರಡ್ತು. ಸಖತ್ ರಶ್ಶು, ಹೇಗೋ ನಮಗೆ ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಹಾಗೆ ಸ್ವಲ್ಪ ಝೂ ಕಾಣ್ತಿತ್ತಲ್ಲ ಅಂದ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅದರಲ್ಲಿ ಜಿರಾಫೆ ಒಂದೇ ಕಾಣೋದು, ಏಕೆಂದರೆ ಅದು ಫುಲ್ ಉದ್ದ ಇರೋ ಪ್ರಾಣಿ ಅಲ್ವಾ, ಹಾಗಾಗಿ ಅದೊಂದೇ ಕಾಣೋದು. ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ನಿಮ್ಗೆ ಕಾಣ್ಬೋದೇನೋ ಗೊತ್ತಿಲ್ಲ. ಹಾಗೆ ಫೈನಲಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಇದು ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ನಾವು ಹೊರಟಿರುವ ದೇವಸ್ಥಾನ ಬಂದು ಚಾಮುಂಡೇಶ್ವರಿ ದೇವಸ್ಥಾನ. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ.
ಅದನ್ನು ಹಾಗೆ ಮೈಸೂರು ಕಾಣುತ್ತಲ್ಲ ಫುಲ್ಲು, ಅದನ್ನು ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಹೊರಟು.
ಹಾಗಾದರೂ ನಾವು ಹೊರಡೋಷ್ಟರೊಳಗೆ ಒನ್ ತರ್ಟಿ ಆರ್ ಟೂ ಆಗೋಗಿತ್ತು. ಆದರೂ ದರ್ಶನ ಡೈರೆಕ್ಟಾಗಿ ಆಯಿತು, ಅಂದರೆ ಡೈರೆಕ್ಟಾಗೆ ಬಿಟ್ಟರು ಒಳಗಡೆಗೆ. ನೋಡಿ ಎಷ್ಟೊಂದು ಮನೆಗಳಿದೆ ಮೈಸೂರಲ್ಲಿ ಅಂತ. ನೈಟ್ ಹೋದರೆ ಇನ್ನೂ ಸಖತ್ತಾಗಿರುತ್ತೆ, ಬಟ್ ನೈಟ್ ಹೋಗಿಲ್ಲ, ಹೋಗ್ಬೇಕು ನೋಡಬೇಕು. ಇದನ್ನೇ ಕ್ಯಾಪ್ಚರ್ ಮಾಡ್ಕೊಂಡು ಬಸ್ಸಲ್ಲಿ ಸೈಡಲ್ಲಿ ಕೂತಿದ್ದೆಲ್ಲ ಮಾಡ್ಕೊಂಡು ಹೊರಟೆ. ಫೈನಲಿ ರೀಚಿಂಗ್ ಚಾಮುಂಡಿ ಬೆಟ್ಟ. ಹಾಗೆ ನಮ್ಮ ಮತ್ತು ನಮ್ಮ ಸಿಸ್ಟರ್ಸ್ ಎಲ್ಲ ನಡ್ಕೊಂಡು ಹೊರಟಿದ್ದೀವಿ. ಆದರೆ ಅವ್ರು ಮುಂದೆ ಹೋಗ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೊಂಡು ಹಿಂದೆ ಹೋಗ್ತಾಯಿದ್ದೆ. ನೋಡ್ತಿರ್ಬೋದಲ್ಲ, ಈಗ ಎಂಟ್ರೆನ್ಸಲ್ಲಿ ನಡ್ಕೊ ಹೋಗ್ತಾಯಿದ್ದೆ. ಬಸ್ಸಲ್ಲಂತೂ ಚಾಮುಂಡಿ ಬೆಟ್ಟದಲ್ಲಿ ರಶ್ಶೋ ರಶ್ ಇತ್ತು ಮಾತ್ರ. ಆದರೆ ದರ್ಶನ ಚೆನ್ನಾಗಾಯಿತು, ಹಾಗೆ ಬೇಗನೂ ಆಯಿತು ಗೈಸ್. ಆದರೆ ನಮಗೆ ಪ್ರಸಾದ ಸಿಗಲಿಲ್ಲ, ಯಾಕಂದರೆ ಅಲ್ಲಿ ತ್ರೀ ತರ್ಟಿ ಕ್ಲೋಸು, ನಾವು ತ್ರೀ ತರ್ಟಿ ಆಗಿತ್ತು ದರ್ಶನ ಮಾಡಿಸ್ಕೊಬರುವಾಗ. ಹಾಗೆ ಅದಕ್ಕೆ ವಾಪಸ್ ಬಂದುಬಿಟ್ವಿ. ಬೆಟ್ಟಕ್ಕೆ ಹೋದರೆ ಏನೋ ಒಂಥರ ಚೆಂದ ಅನಿಸುತ್ತಲ್ವ, ಹಾಗಾಗಿ ನಾವು ಆಲ್ಮೋಸ್ಟ್ ಇವಾಗ ಸದ್ಯಕ್ಕೆ ಜಾಸ್ತಿ ಹೋಗ್ತಾಯಿದ್ದೀವಿ ಬೆಟ್ಟಕ್ಕೆ. ಹಾಗೆ ನಾನು ನನ್ನ ಸಿಸ್ಟರು ಅದೇ ಥರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊ ಹೊರಟ್ವಿ. ನೋಡ್ತಿರ್ಬೋದಲ್ಲ ಎಷ್ಟು ಫಾಸ್ಟಾಗಿ ಹೋಗ್ತಿದ್ದೀವಿ ಅಂತ ನೀವೇ ನೋಡಿ. ನಮ್ಮ ಅಕ್ಕ ಎಲ್ಲೋದ್ರೂ ಕ್ಯಾಮ್ರಾ ಹಿಡಿದ್ರೆ ಸಾಕು ಹಾಯ್ ಹಾಯ್ ಅಂತ ಹಾಯ್ ಮಾಡ್ತಾ ಇರ್ತಾಳೆ. ಹಾಗೆ ಅವಳು ಕ್ಯಾಪ್ಚರ್ ಮಾಡಿಕೊಂಡು ಹೊರಟೆ ಗೈಸ್. ಹಾಗೆ ಹೀಗೆ ಅಂತ ಮಾತಾಡ್ಕೋದು. ವಿಡಿಯೋ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ, ಯಾಕಂದರೆ ಅಷ್ಟೊಂದು ಫಾಸ್ಟ್ ಫಾಸ್ಟಾಗಿ ಎಲ್ಲ ಮೂವ್ ಆಗ್ತಾಯಿದ್ರು, ನಾವು ಮೂವ್ ಆಗಬೇಕಲ್ವ, ಯಾಕಂದರೆ ಹಿಂದೆ ಬರೋರೆಲ್ಲ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾವು ಈಗ ದರ್ಶನ ಮುಗಿಸ್ಕೊಂಡು ಈಚೆಗೆ ಬಂದ್ವಿ. ನಮ್ಮ ಸಿಸ್ಟರ್ ಅವರು ಪ್ರಸಾದ ತಗೋತಾಯಿದ್ರು. ನೋಡಿ ಫೈನಲಿಯಾಗಿ ನಂದು ಡ್ರೆಸ್ ಅಂದರೆ ಟಾಪ್ ಆ ಥರ ಇತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಬೆಟ್ಟನ ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇವಾಗ ನಾವಿಬ್ರು ನಾವು ಮೂರು ಜನ ಮತ್ತು ಸಬರಿಗೆ ಹೊರಟ್ವಿ. ಹಾಗೆ ಅವಳು ಸ್ವಲ್ಪ ಕೈಗೆ ದಾರ ಕಟ್ಟಿಸ್ಕೊತೀನಿ ಅಂತ ಕಟ್ಟಿಸ್ಕೊಂಡ್ರು, ನಾನು ಕಟ್ಟಿಸ್ಕೊಂಡೆ, ಬಟ್ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಈಗ ಫೈನಲಿ ಒಂದು ರೌಂಡು ಚಾಮುಂಡಿ ಬೆಟ್ಟನ ಕ್ಯಾಪ್ಚರ್ ಮಾಡೋಣ ಅಂತ ಕ್ಯಾಪ್ಚರ್ ಮಾಡಿದೆ. ಮಾಡಾದಮೇಲೆ ಅಲ್ಲಿಂದ ಒಂದು ಬಸ್ ಹೊರಟು. ಫುಲ್ ರಶ್ಶೋ ರಶ್ಶು. ನಮ್ಮ ಅಕ್ಕ ನೋಡಿ ಆಧಾರ್ ಕಾರ್ಡ್ ಇಟ್ಕೊಂಡು ಫ್ಯಾನ್ ಮಾಡ್ಕೊಬಿಟ್ಟವಳ, ಅದನ್ನೇ ಹೇಳ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ನೋಡಿ ಎಷ್ಟು ರಶ್ ಐತೆ, ಒಬ್ಬರು ಆದಮೇಲೆ ಒಬ್ಬರು ಏನು ಜಗಳನೇ ಆಡ್ತಾರಪ್ಪ ಈ ಫ್ರೀ ಬಿಟ್ಟಂತೂ. ಹಾಗೆ ಮಹಿಷಾಸುರ ಹತ್ರ ನಾನು ಹೋಗಲಿಲ್ಲ, ಟೈಮ್ ಆಗೋಗುತ್ತೆ ಹೊರ್ಟೋಗ್ಬಿಡೋಣ ಅಂತ. ಹಾಗೆ ಬಸ್ಸಲ್ಲಿ ಕೂತಿದ್ನಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೆ.
ಮಧ್ಯದಲ್ಲಿ ಅಂದರೆ ಗಾಡಿನ ಸ್ಟಾಪ್ ಮಾಡಿದರು, ಯಾಕಂದರೆ ಟಿಕೆಟ್ ಕೊಡಬೇಕಲ್ವ ಎಲ್ಲರಿಗೂ. ಹಾಗಾಗಿ ಸ್ವಲ್ಪ ಅಲ್ಲಿಂದನೂ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಲೇಟೇ ಆಯಿತು.
ಇವಾಗ ನೋಡಿ ಅಲ್ಲೆಲ್ಲ ಸೈಡಲ್ಲೆಲ್ಲ ಅಂಗಡಿಗಳು ಇಟ್ಟಿದ್ದಾರಲ್ವ, ಅದನ್ನು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಇವಾಗ direct C B S ಹೊರಟು.
ಅಷ್ಟರೊಳಗಡೆ ನಾವು ಸ್ವಲ್ಪ ಹಂಗೆ video capture ಮಾಡಿಕೊಂಡೆ. ಬಟ್ ಫೈನಲಿ ನಾವು ಸ ಸಿ ಬಿ ಎಸ್ಗೆ ಬರೋಷ್ಟರೊಳಗಡೆ ಒಂದು ಫೋರ್ ತರ್ಟಿ ಆರ್ ಫೈವ್ ಆಗಿತ್ತು ಗೈಸ್.
ಅಲ್ಲಿ ಸ್ವಲ್ಪ ಅದು ಇದು ತಿಂದ್ಕೊಂಡು ಡೈರೆಕ್ಟ್ ಮನೆಗೆ ಬಂದ್ವಿ.
ಹಾಕೊಂಡು ಓದ್ತಾ ಇದ್ದೀನಿ. ಒಂದೇ ಒಂದು ಕಲ್ತಿದ್ದೀನಿ ಅಷ್ಟೇ ಗೈಸ್, ಕಲಿತೇ ಇಲ್ಲ, ಸೋಂಬೇರಿ ನಾನು ಓದೋದ್ರಲ್ಲಿ. ಬಟ್ ಬನ್ನಿ ಕಲಿಯುವ. ಸೊ ಫೈನಲಿ ದೇವಸ್ಥಾನಕ್ಕೆಲ್ಲ ಹೋಗಿ ದೇವ್ರ ದರ್ಶನ ಮಾಡ್ಕೊಬಂದ್ವಿ. ತುಂಬ ಚೆನ್ನಾಗಿತ್ತು ದೇವ್ರ ದರ್ಶನ, ಬೇಗನೂ ಆಯಿತು. ಹಾಗೆ ಅಲ್ಲಿ ಬೇಗನೂ ಆಯಿತು, ಹಾಗೆ ಬೇಗನೂ ಬಂದುಬಿಟ್ವಿ. ಮನೆಗೆ ಬಂದಾಗ ಆಗಿತ್ತು ಒಂದು ಸಿಕ್ಸ್ ತರ್ಟಿ ಆಗಿತ್ತು ಅನಿಸುತ್ತೆ, ಒಂದು ಸಿಕ್ಸ್ ತರ್ಟಿ ಹತ್ತತ್ರ ಆಗಿತ್ತು ಅಷ್ಟೇ. ಇನ್ನೇನು ಇಷ್ಟ ನನ್ನ ಬರ್ತಡೇ. ಹಾಗಾಗಿ ಇವಾಗ ನಮ್ಮ ಅಕ್ಕ ಸ್ವಲ್ಪ ಸ್ವೀಟ್ ಮಾಡ್ತಿದ್ದಾಳೆ, ಏನಂದರೆ ಪಾಯಸ ಮಾಡ್ತಿದ್ದಾಳೆ. ನನಗೆ ನಾಳೆ ಲ್ಯಾಬ್ ಪ್ರೋಗ್ರಾಮ್ಸ್ ಇದೆ. ನಾನು ಇವತ್ತು ಹೋಗೋದೇ ಇಲ್ಲ, ಹೋಗಲ್ಲ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಹೋಗ್ಬೇಕಾಯಿತು, ಯಾಕಂದರೆ ಗುರುವಾರ ಆಗಿರೋದ್ರಿಂದ ಲ್ಯಾಬ್ ಇರುತ್ತೆ ನನಗೆ. ಲ್ಯಾಬ್ಗೆ ತುಂಬ ಆಬ್ಸೆಂಟ್ ಆಗಿಬಿಟ್ಟಿದ್ದೀನಿ, ಹಾಗಾಗಿ ಹೋಗಬೇಕು ಅಂತ ಅಂದ್ಕೊಂಡೆ. ಆದರೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಇವತ್ತು ಒಂದು ಫಂಕ್ಷನ್ ಸಿಗಾಕತ್ತೆ. ಯಾಕಂದರೆ ಸೊ ನಮ್ಮ ಅಕ್ಕ ಟೇಸ್ಟಿ ಕೊಟ್ಟಿದ್ದಾಳೆ, ಬನ್ನಿ ನೋಡೋದ ಹೇಗಿದೆ ಅಂತ. ಚೆನ್ನಾಗಿದೆ. ಹ್ಞೂ
ಲ್ಯಾಬ್ ಟೆಸ್ಟ್ ಇತ್ತು ಅಂತ ಹಾಗೆ ಎಲ್ಲವನ್ನು ಓದ್ಕೊಂಡು ಹೊರಟ್ರೆ ಒಂಬತ್ತು ಗಂಟೆಗೆ ಇನ್ನೂ ಓಪನೇ ಆಗಿರಲಿಲ್ಲ. ಹಾಗೆ ಸ್ವಲ್ಪ ಪ್ರೋಗ್ರಾಮ್ಸ್ನ ಎಕ್ಸಿಕ್ಯೂಟ್ ಮಾಡಬೇಕಾಗಿತ್ತು, ಅದನ್ನು ಸ್ವಲ್ಪ ಎಕ್ಸಿಕ್ಯೂಟ್ ಮಾಡಿಕೊಂಡು ನೋಡಿ ಇವಾಗ ನನ್ನ ಫ್ರೆಂಡ್ ಸರ್ ಪಾಠ ಮಾಡ್ತಾಯಿದ್ರೆ ಗೇಮ್ ಆಡ್ಕೊಂಡು ಕೂತಿದ್ಲು, ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಇನ್ನು ಕನ್ನಡ ಕ್ಲಾಸ್ ಒಂದಿತ್ತಷ್ಟೆ. ನೋಡ್ತಿರ್ಬೋದಲ್ಲ, ನಾನು ಇವಾಗ ಜಾಸ್ತಿ ಏನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಇವಾಗಲೇ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಅದಕ್ಕೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ.
ಹಾಗೆ ನಮ್ಮ ಅಕ್ಕ ಸ್ವಲ್ಪ ಪಾಯಸ ಮಾಡಿದ್ಲಲ್ಲ, ಅದು ಪಾಯಸ ಬಿಸಿ ಇರೋದಕ್ಕಿಂತ ಅದು ಆರೋದ್ಮೇಲೆ ತಿಂದರೆ ನನಗಿಷ್ಟ, ಹಾಗಾಗಿ ಅದನ್ನು ತಿನ್ಕೊಂಡು ಕೂತಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Subscribe to Manjachar Kutumba channel and Shambhavi Manjachar Kutumba channel. Meet to next vlog. Bye guys, love you all. Subscribe to Manjachar Kutumba channel.